ವಿಧಾನ ಪರಿಷತ್ತಿನಲ್ಲಿಂದು ಕಲಾಪ ಆರಂಭವಾಗುತ್ತಿದ್ದಂತೆ ಇತ್ತೀಚೆಗೆ ನಿಧನರಾದ ಮಾಜಿ ಸದಸ್ಯ ದೊರೆಸ್ವಾಮಿ ನಾಯ್ಡು ಅವರಿಗೆ ಸಂತಾಪ ಸಲ್ಲಿಸಲಾಯಿತು. ಸಂತಾಪ ಸೂಚಕ ನಿರ್ಣಯ ಬೆಂಬಲಿಸಿ ಮಾತನಾಡಿದ ಸಭಾನಾಯಕ ಬೋಸರಾಜು, ದೊರೆಸ್ವಾಮಿ ಅಗಲಿಕೆಯಿಂದ ಶಿಕ್ಷಣ ತಜ್ಞರನ್ನು ಕಳೆದುಕೊಂಡಂತಾಗಿದೆ ಎಂದು ಸ್ಮರಿಸಿದರು. ವಿಪಕ್ಷ ಸದಸ್ಯ ಸಿಟಿ ರವಿ ಮಾತನಾಡಿ, ಶಿಕ್ಷಣ ಹಾಗೂ ಸಮಾಜ ಸೇವೆಗೆ ದೊರೆಸ್ವಾಮಿ ಅವರು ಸಾಕಷ್ಟು ಕೊಡುಗೆ ನೀಡಿರುವುದಾಗಿ ಹೇಳಿದರು. ಮೃತರ ಸ್ಮರಣಾರ್ಥ ಸದನದಲ್ಲಿ ಒಂದು ನಿಮಿಷ ಮೌನಾಚರಣೆ ಮೂಲಕ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು.
ಕಾಲಮಿತಿಯ ಒಳಗಡೆ ಅನರ್ಹರನ್ನ ಪತ್ತೆ ಹಚ್ಚಿ ಅವ್ರನ್ನ ಹೊರಗೆ ಹಾಕುವ ಕೆಲಸ ಮಾಡ್ತೀವಿ.
ಅಷ್ಟನ್ನ ಅಲ್ಲಿ ನಿಗದಿ ಮಾಡಿದ್ದೀವಿ. ಮತ್ತೆ 50% ಏನೀಗ
ಬಳಿಕ ಪ್ರಶ್ನೋತ್ತರ ಕಲಾಪದಲ್ಲಿ ಸದಸ್ಯ ಮಂಜುನಾಥ್ ಭಂಡಾರಿ ಪ್ರಶ್ನೆಗೆ ಉತ್ತರಿಸಿದ ಉನ್ನತ ಶಿಕ್ಷಣ ಸಚಿವ ಡಾ ಎಂಸಿ ಸುಧಾಕರ್, ಉನ್ನತ ಶಿಕ್ಷಣ ಕ್ಷೇತ್ರದಲ್ಲಿ ಸಾಕಷ್ಟು ಸುಧಾರಣೆಯಾಗುತ್ತಿದ್ದು, ಸರ್ಕಾರಿ ಇಂಜಿನಿಯರಿಂಗ್ ಹಾಗೂ ಪಾಲಿಟೆಕ್ನಿಕ್ ಕಾಲೇಜುಗಳಲ್ಲಿನ ಖಾಲಿ ಸೀಟುಗಳ ಭರ್ತಿಗೆ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು.
ನಾವು ನಮ್ಮ ಟೆಕ್ನಿಕಲ್ ಮತ್ತು ಕೋರ್ಸಸ್ ಅಲ್ಲಿ ಈಗ C&R ಅನ್ನ ನಾವು ಅಮೆಂಡ್ ಮಾಡುವಂತ ಕೆಲಸ ಮಾಡಿದ್ದೀವಿ. ಬಜೆಟ್ ಅಲ್ಲಿ 2000 ಪೋಸ್ಟ್ ಅನ್ನ ತುಂಬತಕ್ಕಂಥದ್ದಕ್ಕೆ ಏನು ಟೆಕ್ನಿಕಲ್ ಅಂಡ್ ಕಾಲೇಜ್ ಎಜುಕೇಶನ್ ಅಲ್ಲಿ 2000 ಟೀಚಿಂಗ್ ಫ್ಯಾಕಲ್ಟಿಯನ್ನ ತುಂಬಿಸುವಂತದಕ್ಕೂ ಕೊಟ್ಟಿದ್ದೀವಿ. ಅದರಿಂದ ಹಲವಾರು ಸುಧಾರಣೆ ಕ್ರಮಗಳು, ಯಾಕಂದ್ರೆ ಬಹಳಷ್ಟು ವರ್ಷಗಳಿಂದ ಅವೆಲ್ಲ ನೆನೆಗುದಿಗೆ ಬಿದ್ದಂತ ಈ ಸಮಸ್ಯೆಗಳನ್ನ ಪರಿಹಾರ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಬಹಳಷ್ಟು ಒಂದು ವ್ಯವಸ್ಥಿತವಾಗಿ ನಾವು ಅದನ್ನ ಅನುಷ್ಠಾನ ಮಾಡುವಂತ ಪ್ರಯತ್ನ ಮಾಡ್ತಾ ಇದೀವಿ.
ನಾವೊಂದು 20,000
ಶಾಲಾ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ, ಕಲ್ಯಾಣ ಕರ್ನಾಟಕ ಭಾಗದ ಶಾಲೆಗಳಲ್ಲಿ ಖಾಲಿ ಇರುವ ಶಿಕ್ಷಕರ ಹುದ್ದೆಗೆ ಸರ್ಕಾರ ಕ್ರಮ ಕೈಗೊಂಡಿದೆ ಎಂದು ಹೇಳಿದರು.
ಇದೆ, ಅಡ್ಮಿಷನ್ ಜಾಸ್ತಿ, ಅಕ್ಕಪಕ್ಕದವ್ರು ಎಲ್ಲ ಬರ್ತಾರೆ. ಈಗ ಬುಕ್ ಕಮ್ಮಿ ಕೊಟ್ರೆ 5,000 6,000 ರೂಪಾಯಿ ಸಾಲದಿಲ್ಲ ಅಂತ ಹೇಳಿ ಅದನ್ನೇನಾದ್ರೂ ನಾವು ಮಕ್ಕಳ ಸಂಖ್ಯೆ ಮತ್ತು ಆ ಶಾಲೆ ಸ್ಟ್ರೆಂತ್ ಏನಿದೆ ಮತ್ತೆ ಆ ವಿಸ್ತರಣೆ ಏನಿದೆ ಅದನ್ನ ನೋಡಿಕೊಂಡು some modality will work out so that ಮಕ್ಕಳಿಗೆ ಅನುಕೂಲ ಆಗ್ತಕ್ಕಂಥ ತೀರ್ಮಾನಗಳನ್ನ ಜಾಸ್ತಿ ಹೊರೆ ಬಂದ್ರೂ ಕೂಡ ಅದು ಕರೆಕ್ಟಾಗಿ ಅವರಿಗೆ ಕಲಿಕೆಯಲ್ಲಿ ಆಗ್ಬೇಕು.
ಏನಾಗಿದೆ ಅಂತ
ಮತ್ತೊಂದು ಪ್ರಶ್ನೆಗೆ ಉತ್ತರಿಸಿದ ಇಂಧನ ಸಚಿವ ಕೆಜೆ ಜಾರ್ಜ್, ಬೇಸಿಗೆಯಲ್ಲಿ ಬೇಡಿಕೆಗೆ ತಕ್ಕಂತೆ ವಿದ್ಯುತ್ ಪೂರೈಸಲು ಸರ್ಕಾರ ಸಿದ್ಧವಿದೆ. ರೈತರ ವಿದ್ಯುತ್ ಪಂಪ್ಸೆಟ್ಗಳಿಗೆ 7 ತಾಸುಗಳ ಕಾಲ ವಿದ್ಯುತ್ ಪೂರೈಸಲಾಗುವುದು ಎಂದು ತಿಳಿಸಿದರು. ವಿದ್ಯುತ್ ಕಳ್ಳತನದಂತಹ ಕೃತ್ಯಗಳಿಗೆ ಕಡಿವಾಣ ಹಾಕಲು ಶೀಘ್ರದಲ್ಲಿಯೇ ಅಕ್ರಮ ಸಕ್ರಮ ಜಾರಿಗೊಳಿಸಲಾಗುವುದು. ಕುಸುಮ್ ಬಿ ಮತ್ತು ಕುಸುಮ್ ಸಿ ಯೋಜನೆಯಡಿ ಸಬ್ಸಿಡಿ ನೀಡಲಾಗುವುದು ಎಂದು ಹೇಳಿದರು.
ನಮಗೆ 4 ಗಂಟೆ ಕೊಡಿ, ಇನ್ನು ಬೇರೆ ಹೊತ್ತಿನಲ್ಲಿ 3 ಗಂಟೆ, ಯಾಕಂದರೆ ನಮ್ಮ ಪಂಪ್ಸೆಟ್ಗಳು ಅದು ಇದಾಗ್ತದೆ ಅಂದ್ಬಿಟ್ಟು ಅದಕ್ಕೆ ನೀರು ತಗೊಳ್ಳೋ ನೀರು ಬರಲಿಕ್ಕೆ ಸಮೇತ ಸ್ವಲ್ಪ ತಡ ಆಗ್ತದೆ ಅಂದ್ಬಿಟ್ಟು ಹೇಳಿದ್ರು. ಕೆಲವು ಕಡೆಯಲ್ಲಿ ಏನಾಗಿದೆ, ನಮಗೆ 7 ಅವರ್ಸ್ ಕೊಡಲಿ ನಮ್ಮ ಕೈಯಿಂದ ಯಾಕೆ ಸಾಧ್ಯತೆ ಇಲ್ಲ. ಫಾರ್ ಎಕ್ಸಾಂಪಲ್ ಮಂಡ್ಯದಲ್ಲಿ ಬೇಡಿಕೆ ಜಾಸ್ತಿ ಆಗ್ಬಿಟ್ಟಿದೆ. ಈಗ ಲಾಸ್ಟ್ ಮಳೆ ಬಂದಿದ್ದರಿಂದ ಬೇಡಿಕೆ ಬಹುಶಃ ಜಾಸ್ತಿ ಆಗ್ಬಿಟ್ಟಿದೆ. ಅದರಿಂದ ಒಂದೇ ಸಲ ನಮ್ಮ ಇದು ಸಬ್ಸ್ಟೇಷನ್ಗಳಿಗೆ ಕೆಪಾಸಿಟಿ ಅಷ್ಟಿಲ್ಲ.
ಕೆಪಾಸಿಟಿ ಇಲ್ಲದಕ್ಕೋಸ್ಕರವಾಗಿ ಕೆಲವೊಂದು ಸತಿ ನಾವು 4 ಮತ್ತು 3 ಗಂಟೆ ಕೊಡ್ತಾ ಇದ್ದೀವಿ. ಈ ಫಾರೆಸ್ಟ್ ಏರಿಯಾದಲ್ಲಿ ಮಾತ್ರ ನಾವು ಆದಷ್ಟು ಹಗಲು ಹೊತ್ತು ಕೊಡಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ, ಹಗಲು ಹೊತ್ತು ಕೊಡಬೇಕು ಅಂತ.
ಒಂದು ಸೂಚನೆ.
ಭಾರತಿ ಶೆಟ್ಟಿ ಪ್ರಶ್ನೆಗೆ ಉತ್ತರಿಸಿದ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ, ಅರಣ್ಯ ಪ್ರದೇಶದಲ್ಲಿ ಹೆಚ್ಚಿನ ಮರ ಬೆಳೆಸಲು ಹಾಗೂ ಮಾನವ ಪ್ರಾಣಿ ಸಂಘರ್ಷ ತಡೆಗೆ ಕ್ರಮ ಕೈಗೊಳ್ಳಲಾಗಿದೆ ಎಂದು ತಿಳಿಸಿದರು.
ಈ ಸಲ ಸ್ವಲ್ಪ ಮಳೆ ಚೆನ್ನಾಗಿದೆ. ಕೆಲವೊಂದು ಕಡೆ ವಾಟರ್ ಹೋಲ್ಸ್ ಅಲ್ಲಿ ನೀರಿನ ಕೊರತೆ ಇದೆ. ಅಲ್ಲಿ ಸಬ್ಮರ್ಸಿಬಲ್ ಪಂಪ್ ಹಾಕಿ ನೀರಿನ ವ್ಯವಸ್ಥೆ ಮಾಡಬೇಕು ಅಂತ ಹೇಳಿದ್ದೇವೆ. ಮತ್ತೆ ಇವತ್ತು ಟ್ಯಾಂಕರ್ ಮುಖಾಂತರ ಸಹಿತ ಕೆಲವೊಂದು ಕಡೆ ಅವಶ್ಯಕತೆ ಇರುವಂತ ಕಡೆ ನೀರು ಹಾಕುವಂಥದ್ದಕ್ಕೆ ನಾವು ವ್ಯವಸ್ಥೆಯನ್ನು ಮಾಡಿದ್ದೇವೆ.
ಖಂಡಿತ ನಾವು ಕೆಲಸ ಮಾಡಲೇಬೇಕಾಗ್ತದೆ. ನಾವು ಈಗ
ಸದಸ್ಯ ತಳವಾರ್ ಸಾಬಣ್ಣ ಅವರ ಪ್ರಶ್ನೆಗೆ ಉತ್ತರಿಸಿದ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್, ರಾಜ್ಯದ ಜಿಲ್ಲಾಸ್ಪತ್ರೆಗಳು ಹಾಗೂ ತಾಲೂಕು ಆಸ್ಪತ್ರೆಗಳಿಗೆ ಪೂರೈಕೆಯಾಗುವ ಔಷಧಗಳ ಗುಣಮಟ್ಟ ಸುಧಾರಣೆಗೆ ಒತ್ತು ನೀಡಲಾಗಿದೆ. ಅತ್ಯವಶ್ಯಕ ಔಷಧಗಳ ಕೊರತೆ ನೀಗಿಸಲು ಕ್ರಮ ತೆಗೆದುಕೊಳ್ಳಲಾಗಿದೆ ಎಂದು ತಿಳಿಸಿದರು.
ನಮ್ಮ ಎಲ್ಲ ರಾಜ್ಯಗಳು ರಾಷ್ಟ್ರ ಮಟ್ಟದ ಎಲ್ಲರೂ ಕೂಡ ಸೇರಿ ಒಟ್ಟಾರೆ ನಾವು ಕೆಲಸ ಮಾಡಬೇಕು ಅಂತ ಹೇಳಿದ್ದೀನಿ. ಆಮೇಲೆ ಇನ್ನೊಂದೇನು ಹೇಳ್ತೀವಿ, ಇದನ್ನು ಏನು ಪರೀಕ್ಷೆ ಮಾಡುವಂಥದ್ದು, ವಿಶ್ಲೇಷಣೆಗಳನ್ನ ತಗೊಂಡು ಪರೀಕ್ಷೆ ಮಾಡ್ತಕ್ಕಂಥದ್ದು ಕೂಡ ಹೆಚ್ಚಿನ ನಮ್ಮ ಡ್ರಗ್ ಕಂಟ್ರೋಲ್ ಡಿಪಾರ್ಟ್ಮೆಂಟು ಕಾರ್ಯಗತ ಆಗಿದೆ. ಎಲ್ಲ ಕಡೆ ನಾವು ಟೆಸ್ಟ್ ಮಾಡಿಸ್ತಾ ಇದ್ದೀವಿ ಮತ್ತು ಆ ಟೆಸ್ಟ್ ರಿಪೋರ್ಟ್ಗಳನ್ನು ಸಾರ್ವಜನಿಕರಿಗೆ ಗೊತ್ತಾಗಬೇಕು ಅಂತ ಮಾಡ್ತಾ ಇದ್ದೀವಿ.